ವೋಟ್ ಹಾಕ್ತೀವಿ ಸರ್.
ನಿನ್ನೆ ತೋರಿಸಿ.
ಹಾಕಿದ್ವಿ ಸರ್. ಹಾಕಿಲ್ಲ ಸರ್.
ಯಾಕೆ
ಸರ್ ನಿಮ್ದು ಮದುವೆ ಏನಕ್ಕೆ ಸರ್?
ಮದುವೆ?
ನಾವು ಫಸ್ಟ್ ಕೆಲಸ ಬೇಡವಾ ಸರ್ ಫಸ್ಟು?
ಏ ಇನ್ನೂ ಇಲ್ವಾ? ಕೆಲಸ ಬೇಕಾ?
ವೋಟ್ ಹಾಕಿಲ್ಲ ಅಂದ್ರೆ ನಮ್ ಸೊಸೈಟಿನೇ ನಾವೇ ಹಾಳ್ ಮಾಡ್ಕೊಂಡಂಗ್ ಆಗುತ್ತೆ.
ಫಸ್ಟು ವೋಟ್ ಮಾಡಿ, ಒಳ್ಳೆಯ ವ್ಯಕ್ತಿನ ಆಯ್ಕೆ ಮಾಡಿ.
Correct. How is my English? Last week ಹಾಕಿದ್ದು ಇಷ್ಟು ಬೇಗ ಹೋಗಕ್ಕೆ ಹೆಂಗೆ? ಸರ್ಪ್ ನೀರ್ ಹಾಕ ಸರ್ಪ್ ನೀರಲ್ಲಿ ಹಾಕಿ ತೊಳೆದ್ರ?
ನಮ್ದು ಬಂದ್ಬಿಟ್ಟು ಶಿವಮೊಗ್ಗ.
ಶಿವಮೊಗ್ಗನಾ?
ಓಕೆ.
ಓಕೆ, ವೋಟ್ ಹಾಕಿದ್ರ ನಿನ್ನೆ?
ಓಟ ಹಾಕಿಲ್ಲ, ಎಲ್ಲೂ ಹೋಗ್ಲಿಕ್ಕೆ ಆಗಿಲ್ಲ.
ಯಾಕೆ ಹೆಂಗೆ ಬ್ರದರ್? ಪಾಪ ನೋಡಿ, ಇನ್ನೊಂದು ಹೇಳ್ತೀನಿ, ಕೆಲವ್ರಿಗೆ ತೊಂದರೆ ಇದೆ ಪಾಪ, ಬಟ್ ಹಾಕ್ಬೇಕು.
ಹೇಳಿ. ಅಲ್ಲ,
ಏನಾಗ್ಬಿಡುತ್ತಂದ್ರೆ ಹೇಳ್ತೀನಿ ಬ್ರದರ್, ಓಟ್ ಕೆಲವ್ರು ಜನ ಹೋಗಿಲ್ಲ ನೋಡಿ, ಇವ್ರು ಪಾಪ ಇಲ್ಲಿ ಹೋಟ್ಲಲ್ಲಿ ವರ್ಕ್ ಮಾಡ್ತಾರೆ, ಕೆಲಸ ಮಾಡ್ತಾರೆ, ಶಿವಮೊಗ್ಗ ಮನೆ, ಅಷ್ಟು ದೂರ ಇದ್ರೆ ಹೆಂಗೆ? ಸೊ ಈ ತರ ಹೊರಗಡೆ ಔಟ್ ಆಫ್ ಸ್ಟೇಷನ್ ಇಂದ ಬಂದು ಬೆಂಗಳೂರಲ್ಲಿ ಕೆಲಸ ಮಾಡೋರ್ಗೆ ಪಾಪ ಎಲ್ಲೋ ಮಂಗಳೂರು, ಉಡುಪಿನೋ ಇಲ್ಲೋ ತಮಿಳ್ನಾಡಿಂದ ಬಂದು ಇಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡೋರ್ಗೆ, ಇಂಥವ್ರಿಗೆಲ್ಲ ಏನಾದ್ರು ಒಂದು ವ್ಯವಸ್ಥೆ ಮಾಡಬೇಕು ಗೌರ್ಮೆಂಟ್ನವರು.
ಮಾಡ್ಬೇಕು ಗಾಡಿ ವ್ಯವಸ್ಥೆ ಅಥವಾ ಬೇರೆ ಏನಾದ್ರು ಒಂದು ವ್ಯವಸ್ಥೆ ಮಾಡಿದ್ರೆ ಹೋಗಿ ಬರ್ಬೋದು.
ನಿಮ್ಗೆ ಲಾಸ್ ಅದು, ನಿಮ್ಗೆ ಲಾಸ್ ಆಕ್ಚುಲಿ ಹಂಗೆ ನೋಡಕ್ ಹೋದ್ರೆ. ಹೌದು ಕರೆಕ್ಟು ಪಾಪ, ಹೌದು.
ಈಗ ಎಲ್ಲ ಟೈಮಿಗೂ ನಾವು ಇಲ್ಲಿ ಬಿಟ್ಟು ಹೋಗಕ್ಕಾಗೋದಿಲ್ಲ
ಸೊ ಅಲ್ಲ, ಬಟ್ ನೀವು ಒಂದು ದಿವಸ ಒಂದೆರಡು ದಿವಸ ರಜಾ ತೊಗೊಂಡೋಗಿ ಹಾಕಿ ಬರ್ಬೇಕಾಗಿತ್ತು, ಬಟ್ ವೋಟ್ ಲಾಸ್ ಆಯ್ತಲ್ಲ ನಿಮ್ದು, ಯಾಕೆ ಬ್ರದರ್? ಹೆಂಗೆ ಹಿಂಗ್ ಮಾಡಿದ್ರೆ ಹೆಂಗೆ? ಯಾಕೆ ಹೋಗಕ್ಕಾಗಿಲ್ವಾ ಅಥವಾ ಏನೋ ಪ್ರಾಬ್ಲಮ್ ಆಯ್ತಾ?
ಅಲ್ವಾ? ಪ್ರಾಬ್ಲಮ್ ಅಂತ ಹೇಳಿದ್ರೆ ಸರಿಯಾದ ರಜಕ್ಕೂ ಹಾಗೇನಿಲ್ಲ, ಕೊಡ್ತಾರೆ ಎನಿ ಟೈಮ್, ಯಾವಾಗ ಬೇಕಾದ್ರೂ ಮಾಡ್ಬೋದು.
ರಜಾ ಕೊಡಲ್ಲ ಅಂದ್ರ? ಹಾ,
ಆ, ನಮಗೆ ಸ್ವಲ್ಪ ತೊಂದರೆ ಇಲ್ಲೇ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಹೋಗಕ್ಕಾಗಿಲ್ಲ ಅಷ್ಟೇ, ಅದು ತೊಂದರೆ ಆಗಿಲ್ಲ.
ತೊಂದರೆ ಆಯ್ತು, ಹೋಗಕ್ಕಾಗಿಲ್ಲ, ಗೊತ್ತಾಯ್ತು.
ಹೌದು,
ಕೆಲವು ಫೈನಾನ್ಸ್ ಪ್ರಾಬ್ಲಮ್ ಇರುತ್ತೆ, ಏನೋ ಇರುತ್ತೆ ಪಾಪ, ಅಪ್ ಅಂಡ್ ಡೌನ್ ಹೋಗೋದು ಹೆಂಗೆ ಅಂತ.
ಫೈನಾನ್ಸ್ ಎಲ್ಲ ಏನಿಲ್ಲ sir.
ಸೊ ಇದ್ರ ಸಲುವಾಗಾದ್ರೂ ಒಂದು ಪ್ರೈವೇಟ್ ಬಸ್ಗಳು, ಇದು ಗೌರ್ಮೆಂಟ್ ಬಸ್ಗಳು ಬಿಡಬೇಕು ನನ್ನ ಪ್ರಕಾರ, ನನ್ನ ಐಡಿಯಾ ಪ್ರಕಾರ ನಾನು ಹೇಳೋದು, ಗೌರ್ಮೆಂಟಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಔಟ್ ಆಫ್ ಸ್ಟೇಷನ್ ಇಂದ ಯಾರು ಬಂದಿರ್ತಾರೋ ಕೆಲಸಕ್ಕೆ ಅವ್ರಿಗೆ ಈ ಫ್ರೀ ಬಸ್ ಹೆಂಗ್ ಬಿಟ್ಟಿದಾರಲ್ವಾ, ಸೊ ಅದೇ ತರ ಎಲೆಕ್ಷನ್ಗೆ ಹೋಗೋರಿಗೆ ಒಂದು ಬಸ್ ಮಾಡಿಬಿಡ್ಬೇಕು ಆ ರೂಟ್ಗಳಿಗೆ, ಕರೆಕ್ಟ್ ಅಲ್ವಾ?
ಹೌದು, ಕರೆಕ್ಟ್.
ಅಪ್ ಅಂಡ್ ಡೌನ್ ಮಾಡಿದ್ರೆ ಪಾಪ ಹೋಗಿ ಬರ್ತಾರೆ, ಇವ್ರು ದುಡ್ಡು ಖರ್ಚು ಮಾಡ್ಕೊಂಡು ನಿಮ್ಗೆ ಓಟ್ ಹಾಕಕ್ ಬರಬೇಕು. ಅದಕ್ಕೋಸ್ಕರ ನೀವೇ ಫೆಸಿಲಿಟಿ ಮಾಡ್ಕೊಡಿ ಅಂತ ನಾನು ನಿಜವೂ ಕರ್ನಾಟಕ ಸರ್ಕಾರಕ್ಕೆ ಹೇಳ್ತೀನಿ ಈ ಮಾತು ನನ್ನ ಪ್ರಕಾರ, ಕರೆಕ್ಟ್ ಅಲ್ವಾ?
Thank you, ಕರೆಕ್ಟ್.
ಸರಿ, ವೋಟ್ ಹಾಕಿದ್ರಾ?
ಹಾ.
ತೋರಿಸಿ. ಓ ಸೂಪರ್, ನೋಡಿ ವೋಟ್ ಹಾಕಿದ್ದಾರೆ. ಸೊ ಅದಕ್ಕೆ ಚೆಕ್ ಮಾಡ್ತಾ ಇದ್ವಿ. ಸೊ ವೋಟ್ ಹಾಕಿಲ್ಲ ಅಂದ್ರೆ ಏನಾಗುತ್ತೆ? ಈಗ ಬರೀ ಫಿಫ್ಟಿ ಪರ್ಸೆಂಟ್ ಬಂದಿದೆ ಬೆಂಗಳೂರಲ್ಲಿ ಅಲ್ವಾ? ಹಂಡ್ರೆಡ್ ಪರ್ಸೆಂಟ್ ಆಗೋದು ಬರೀ ಫಿಫ್ಟಿ ಪರ್ಸೆಂಟ್ ಆಗಿದೆ. ಏನ್ ಹೇಳ್ತೀರಾ ಇದಕ್ಕೆ ವೋಟ್ ಹಾಕ್ದಿರೋರ್ಗೆ?
ವೋಟ್ ಹಾಕಿಲ್ಲ ಅಂದ್ರೆ ನಮ್ ಸೊಸೈಟಿನೇ ನಾವೇ ಹಾಳ್ ಮಾಡ್ಕೊಂಡಂಗ್ ಆಗುತ್ತೆ.
ಹಾ,
ಹಾ, ವೋಟಿಂಗ್ ನಮ್ ರೈಟ್ ತಾನೇ ಅದು, ನಾವ್ ಹಾಕ್ಲೇಬೇಕು. ಹಾ, ನಮ್ ಆಳ್ವಿಕೆ ಮಾಡೋರ್ನ ನಾವೇ ಆಯ್ಕೆ ಮಾಡ್ಕೋಬೇಕು.
ಆಯ್ಕೆ ಮಾಡ್ಕೋಬೇಕು. ಸೊ ಹಿಂಗಾಗಿ ಏನಾಗ್ತದೆ, ವೋಟ್ ಹಾಕ್ದಿರೋರ್ಗೆ ಏನ್ ಹೇಳ್ತೀರಾ?
ವೋಟ್ ಹಾಕಿದಾಗ ಅವ್ರ ಫ್ಯೂಚರ್ ಅವ್ರ ಕೈಯಲ್ಲೇ ಇರುತ್ತೆ, ಅವ್ರಿಗೆ ಗೊತ್ತಾಗುತ್ತೆ ಮುಂದೆ ಯಾವ ತರ ಫೇಸ್ ಮಾಡ್ತಾರೆ ಅಂತ.
ಹಂಗಂತೀರಾ? ಅದಕ್ಕೋಸ್ಕರ ವೋಟ್ ಹಾಕ್ಬೇಕು ಅಲ್ವಾ? ನೀವು ಹಾಕಿದ್ದೀರಾ ಅಲ್ವಾ? ಓಕೆ, ಸೊ ವೋಟ್ ಹಾಕಿದ್ರ ಮೇಡಮ್ ನಿನ್ನೆ? ತೋರಿಸಿ.
ನೋಡಿ,
ಓ ಸೂಪರ್ ಮೇಡಮ್. ಸೊ ರಜಾ ಇತ್ತಾ ನಿಮ್ಗೆ ನಿನ್ನೆ?
ನಿನ್ನೆ ರಜಾ ಕೊಟ್ಟಿದ್ರು.
ಹಾ, ಸೊ ವೋಟ್ ಹಾಕಿದ್ದೀರಾ?
ನಮ್ದು ರೈಟ್ಸ್ನ ನಾವು ಮಾಡಿದೀವಿ.
ಏನ್ ಮಾಡಿದೀರಾ?
ನಮ್ಮ ರೈಟ್ಸ್ನ ನಾವು ಇದು ಮಾಡ್ಕೊಂಡಿದೀವಿ.
ಸೂಪರ್ ಮೇಡಮ್, ಒಳ್ಳೆ ಕೆಲಸ ಮಾಡಿದ್ದೀರಾ.
ಹ್ಮ್
ಸೊ ಮೇಡಮ್, ಈಗ ಬರೀ ಬ್ಯಾಂಗ್ಳೂರಲ್ಲಿ ಫಿಫ್ಟಿ ಪರ್ಸೆಂಟ್ ಆಗಿದೆ ಅಂತ ನೋಡಿ ಓಟು.
ಸರ್, ಏನೇ ಬ ನೆಕ್ಸ್ಟು ಬ್ಯಾಂಗ್ಳೂರಲ್ಲಿ ಸಮಸ್ಯೆ ಇದ್ರೆ ವೋಟ್ ಹಾಕದೇ ಇರೋರಿಗೆ ರೈಟ್ಸೇ ಇರಲ್ಲ ಕೇಳೋದಕ್ಕೆ. This is our right to ask.
ಹೌದು
So change the ಇದು ಏನಾದರೂ ಚೇಂಜ್ ಮಾಡಬೇಕು ಅಂದರೆ, ಲೀಡರ್ಶಿಪ್ ಚೇಂಜ್ ಮಾಡಬೇಕು ಅಂದರೆ, ವೋಟ್ ನಾವೇ ವೋಟ್ ಮಾಡದೇ ಇದ್ಮೇಲೆ ಇನ್ಯಾವ ರೈಟಿಂದ ನಾವು ಬೇ ಏನೋ ಸಮಸ್ಯೆ ಇದ್ದರೆ ಯಾರನ್ನ ಕೇಳ್ಬೇಕು ಹೇಳಿ?
ಹೌದು, ಕರೆಕ್ಟ್.
ನಮ್ಮ ಅಧಿಕಾರನ ನಾವು ಚಲಾಯಿಸಿದ್ರೆ ಮಾತ್ರ ನಾವು ಏನಾದರೂ ಚೇಂಜಸ್ ಕೇಳೋಕ್ಕೆ ಸಾಧ್ಯ. ಬಟ್ ಮಜಾ ಮಾಡೋದು, ಎಲ್ಲೋ ರಜಾ ಕೊಟ್ಟಿದ್ದಾರೆ ಅಂತ ಹೊರಗೆ ಹೋಗೋದು ಯಾವಾಗಲೂ ಇರುತ್ತೆ. This is ಲೈ ಲೈಫ್ ಟೈಮಲ್ಲಿ ಒಂದೊಂದು ಸರಿ ಬರುತ್ತೆ. ನಾವು ಹೆಂಗೆ ನಾವು ನಮ್ಮ ಆಫೀಸ್ಗಳಲ್ಲಿ ಏನಾದರೂ ಇದಾದ್ರೂ ಹೋಗಿ ಕೇಳ್ತೀವೋ, ಅದೇ ರೀತಿ ನಮ್ಮದು ವೋಟ್ನ ಚಲಾಯಿಸಿದ್ರೆ ಮಾತ್ರ ನಾವು ಲೀಡರ್ಶಿಪ್ನಾಗಲಿ ಅಥವಾ ನಮಗೆ ಬೇಕಾಗಿರೋ ಪೊಲಿಟಿಷಿಯನ್ಸ್ನ ಸೆಲೆಕ್ಟ್ ಮಾಡ್ಕೋಬೋದು.
ಹೌದು ಹೌದು ಆ ಲೀಡ್ರ್ ಆ ಲೀಡ್ರಿಗೆ ಹೋಗಿ ನಾವು ಕೇಳ್ಬೋದು, ನಾನು ನಿಮ್ಗೆ ಓಟ್ ಹಾಕಿದ್ದೆ, ಯಾಕೆ ಏನು ಮಾಡಿಲ್ಲ ನೀವು ವ್ಯವಸ್ಥೆ ಅಂತ ಅಲ್ವಾ?
ನಮ್ಮ ನಮಗೂ ರೈಟ್ ಇರುತ್ತೆ ಕೇಳೋದಕ್ಕೆ. ಹ್ಞೂ ಹೌದು ಹೌದು ಹೌದು, ವೋಟ್ ಹಾಕ್ಲೇಬೇಕು.
ಕರೆಕ್ಟ್. ಸೊ ಅದಕ್ಕಾಗಿ ವೋಟ್ ಹಾಕ್ಬೇಕು. ವೋಟ್ ಹಾಕ್ದಿರೋರ್ಗೇನು ಹೇಳ್ತೀರಾ?
ಆಗದೆ ಇರೋರಿಗೆ ಅದೇ ಹೇಳಿದ್ರು, ಅವ್ರು ಇದ್ರು ಸತ್ತಂಗೆ ಅಂತ.
ಹಂಗಂತೀರಾ?
ಹೌದು.
ಸರಿ madam, thank you madam, thank you. ಮತ್ತೇನು ಹೇಳ್ತೀರಾ?
ಹಾ, ಅದು ಇದ್ರೂನು ಡೆಡ್ ಅನ್ನಂಗೆ ಅವರು ಕನ್ಸಿಡರೇ ಮಾಡಲ್ವಲ್ಲ ಅವ್ರನ್ನ, ಅವ್ರು ಇದ್ದಾರೆ ಅಂತಾನೆ ಇಲ್ವಲ್ಲ.
ಹೌದು ಮೇಡಮ್, ನಿಜ ನಿಜ ಮೇಡಮ್. ಹೌದು ಹೌದು ಹೌದು. ಸೊ ಹೆಂಗ್ ಗೊತ್ತಾಗುತ್ತೆ ಮೇಡಮ್ ಯಾರು ಹಾಕಿಲ್ಲ, ಹಾಕಿರೋರು ಹಾಕ್ದಿರೋರು? ಇದೇನೋ ಹಾಕಿದ್ರು ಓಕೆ ಒಪ್ಕೊಳ್ತೀನಿ, ಹಾಕ್ದಿರೋರ್ಗೆ ಹೆಂಗ್ ಅವ್ರಿಗೆ ಏನು ಅವ್ರಿಗೆ ಏನು ಪನಿಷ್ಮೆಂಟ್ ಕೊಡ್ಬೇಕು ಅಂತ ಹೇಳ್ತೀರಾ? ಹೆಂಗ್ ಗೊತ್ತಾಗುತ್ತೆ?
ಪನಿಷ್ಮೆಂಟ್ ಅಂದ್ರೆ ಇವಾಗ ಅವರು ರೈಟ್ಸ್ನ ಇದು ಮಾಡಿಲ್ಲ ಅಂದ್ರೆ ಏನೇ ಸಮಸ್ಯೆ ಬಂದ್ರೂ ಯಾ ಇವಾಗ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿ, ಒಂದು ಏನೇ ಸಮಸ್ಯೆ ಇದ್ರೂ ಅವ್ರಿಗೆ ನೀವು ರೆಸ್ಪಾನ್ಸೇ ಮಾಡಬಾರ್ದು.
ಮಾಡಬಾರ್ದು ಅಂತ
ಯಾಕಂದ್ರೆ ಅವ್ರು ರೆಸ್ಪಾಂಡ್ ಇವಾಗ ಮಾಡಿದ್ರೆ ಅವ್ರಿಗೆ ರೈಟ್ ಇರುತ್ತೆ ನೆಕ್ಸ್ಟು ಕೇಳೋದಕ್ಕೆ.
ರೈಟ್ ಇರುತ್ತೆ ಕೇಳಕ್ಕೆ. ಹೌದು ಹೌದು
ನನ್ನ ರೈಟ್ನ ನಾನು ಚಲಾಯಿಸಿದ್ದೀನಿ, ನಾನು ಈ ದೇಶದ ಪ್ರಜೆ, ನನಗೆ ನಮ್ಮ ಇದನ್ನ ಕೊಡಿ ಅಂತ ಅವ್ರಿಗೆ ರೆಸ್ಪಾಂಡೇ ಮಾಡಬಾರ್ದು.
ಹೌದು, correct madam. Okay sir, okay ನಿನ್ನೆ ವೋಟ್ ಮಾಡಿದ್ರಾ ಸರ್?
ಮಾಡಿದೆ ಸರ್.
ತೋರಿಸಿ ಪ್ಲೀಸ್. Super sir. So ಪ್ರತಿಯೊಬ್ಬರಿಗೆ ಚೆಕ್ ಮಾಡ್ತಾ ಇದ್ವಿ ಇಷ್ಟು ದಿವಸ ನಾವು ನಮ್ಮ ಚಾನೆಲಿಂದ ಪ್ರತಿಯೊಬ್ಬರಿಗೂ ವೋಟ್ ಹಾಕಿ ವೋಟ್ ಹಾಕಿ ಅಂತ ಹೇಳ್ತಾ ಇದ್ವಿ.
ಹಾಂ
ನೋಡಿ ನಿನ್ನೆ ಬೆಂಗಳೂರು ಬರೀ ಫಿಫ್ಟಿ ಪರ್ಸೆಂಟ್ ಆಗಿದೆ. ಸೊ ವೋಟ್ ಹಾಕ್ದಿರೋರ್ಗೆ ಏನು ಹೇಳ್ತೀರಾ ಸರ್?
ಸರ್, ವೋಟ್ ಹಾಕ್ದಿರೋರಿಗೆ ವೋಟ್ ಮಾಡಿ ಅಂತ ಹೇಳ್ತೀನಿ ಸರ್. ಅದನ್ನ ಮಾಡ್ದಾಗ್ಲಿಲ್ಲ ಸರ್ ನಮ್ಮ ದೇಶ ಮುಂದೆ ಹೋಗೋಕ್ಕಾಗೋದು. ನಾವು ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡ್ಕೋಬೇಕಾದ್ರೆ ನಾವು ವೋಟ್ ಮಾಡಲೇಬೇಕು.
ಹೌದು
ಯಾಕೆ ಮಾಡ್ದಿರಾ ಮನೇಲಿ ಕುತ್ಕೊಂಡ್ರೆ ಏನೂ ಬರಲ್ಲ. ಸುಮ್ಮನೆ ಅವ್ರು ಏನು ಮಾಡ್ತಾರೆ ನಮಗೋಸ್ಕರ ಏನು ಮಾಡ್ತಾರೆ ಜನ ಫಸ್ಟ್ ತಿಳ್ಕೊಬೇಕು.
ಹ್ಞೂ
ನಮಗೆ ಜನ ರಾಜಕಾರಣಿಗಳು ನಮ್ಗೆ ಏನು ಮಾಡ್ತಾರೆ ಅಂತ.
ಹೌದು
ಸೊ ರಾಜಕಾರಣಿಗಳು ನಮ್ಗೆ ಏನು ಮಾಡಲ್ಲ ಸರ್. ಅವರು ಕ್ಷೇತ್ರ ಅಭಿವೃದ್ಧಿ ಮಾಡ್ತಾರೆ, ಒಂದು ಪ್ರಧಾನಿ ಅದು ದೇಶ ಅಭಿವೃದ್ಧಿ ಮಾಡ್ತಾರೆ. ರಾಜಕೀಯದವ್ರು ನಮ್ಗೇನು ಮಾಡಿಲ್ಲ, ರಾಜಕೀಯದವ್ರು ನಮ್ಗೆ ಏನು ಮಾಡಿಲ್ಲ, ಅವ್ರು ಯಾಕೆ ಮಾಡ್ಬೇಕು ನಮಗೆ?
ಹೌದು, ವೋಟ್ ಹಾಕಿಲ್ಲ ಅಂದ್ರೆ ಯಾಕೆ ಮಾಡಬೇಕು?
ಅವರು ಕಾ ಕ್ಷೇತ್ರನ ಅಭಿವೃದ್ಧಿ ಮಾಡ್ಬೇಕಷ್ಟೇ ಅವ್ರ ಕೆಲಸ.
ಹೌದು, ಹಾಂ,
ಅವ್ರು ಅದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ. ಮೋದಿ ನಮ್ಮ ಮನೆಗೆ ಮಾಡ್ತಾನ ಇಲ್ಲ ಇವ್ರ ಮನೆಗೆ ಮಾಡ್ತಾರ, ಅದೆಲ್ಲ ಥಿಂಕಿಂಗ್ ಬಿಟ್ಬಿಡ್ಬೇಕು ಸರ್.
ಅವ್ರ ಮನೆಗೆ ಮಾಡ್ತಾರ ಇವ್ರ ಬಿಟ್ಬಿಡು ವೋಟ್.
ಫಸ್ಟು ವೋಟ್ ಮಾಡಿ, ಒಳ್ಳೆಯ ವ್ಯಕ್ತಿನ ಆಯ್ಕೆ ಮಾಡಿ.
ಕರೆಕ್ಟ್
ಆಮೇಲೆ ನೀವು ಏನೋ ತೊಂದರೆಗಳಾಗ್ತಿದ್ರೆ ಹೋಗಿ ಹೇಳ್ಕೊಬೋದು.
ಕರೆಕ್ಟ್
ನಮ್ಮ ಮನೆಗೆ ಮಾಡಿಲ್ಲ, ನಮ್ಮ ಮನೆಗೆ ನಮ್ಮ ಮನೆಗೆ ನಾವು ಮಾಡ್ಬೇಕು ಸರ್. ದೇಶಕ್ಕೆ ಪ್ರಧಾನಿ ದೇಶಕ್ಕೆ ಮಾಡ್ತಾರೆ, ಲೋಕ ಮುಖ್ಯಮಂತ್ರಿ ಕ್ಷ ರಾಜ್ಯಕ್ಕೆ ಮಾಡ್ತಾರೆ, ಎಮ್ ಎಲ್ ಎ ಬಂದ್ಬಿಟ್ಟು ಒಂದು ಕ್ಷೇತ್ರಕ್ಕೆ ಮಾಡ್ತಾರೆ.
ಕರೆಕ್ಟ್. ರಾಜ್ಯಕ್ಕೆ ಮಾಡ್ತಾರೆ, ಕ್ಷೇತ್ರಕ್ಕೆ ಮಾತ್ರ.
ಅಷ್ಟು ಮಾತ್ರ ಥಿಂಕ್ ಮಾಡ್ಬೇಕು ಸರ್.
ಹೌದು
ಆಮೇಲೆ ದುಡ್ಡು ಕೊಟ್ಟಿಲ್ಲ, ಓಟ್ ಹಾಕಿಲ್ಲ ಅಂತ ಕೆಲವ್ರು ನಿನ್ನೆ ಸುಮಾರು ಜನ ನಮಗೆ ಕೊಟ್ಟಿಲ್ಲ ನಮಗೆ ಕೊಟ್ಟು, ನಾನು ಹೇಳೋದು ದುಡ್ಡು ಯಾಕೆ ಇಸ್ಕೊಬೇಕು?
ಹೌದು,
ಆ ಐನೂರು ಸಾವಿರದಲ್ಲಿ ನೀವು ಮಾಡೋ ಬದಲು ಆ ಒಂದು ಆ ನಾಯಿಗಿರೋ ಬೆಲೆನೂ ಇಲ್ವಾ ಹೋಗ್ಲಿ. ಒಂದು ನಾಯಿ ತಂದ್ರೆ ಮನೆಗೆ ಒಂದು ಎರಡರಿಂದ ಮೂರು ಸಾವಿರ ರೂಪಾಯಿ ಖರ್ಚಾಗುತ್ತೆ.
ಕರೆಕ್ಟ್, ನಿಜ ನಿಜ, ಹೌದು ಹೌದು, ಕರೆಕ್ಟ್, ಹೌದು,
ಒಂದು ನಾರ್ಮಲ್ ಬೀದಿನ ಇಟ್ರೆ ಐನೂರು ಸಾವಿರ ರೂಪಾಯಿ ಈಸ್ಕೊಂಡು ಇದು ಮಾಡೋದು ದೊಡ್ಡದಲ್ಲ.
ಕರೆಕ್ಟ್.
ದಯವಿಟ್ಟು ಎಲ್ಲರಿಗೂ ಹೇಳೋದೇನಂದ್ರೆ, ಇದೊಂದು ಸಲ ಮಿಸ್ ಮಾಡಿದೀರಾ, ಬರೋ ವರ್ಷ ಬರೋ ಒಂದು ನೆಕ್ಸ್ಟ್ ಎಲೆಕ್ಷನ್ಸ್ ಬರುತ್ತೆ, ದಯವಿಟ್ಟು ವೋಟ್ ಮಾಡಿ, ಒಳ್ಳೆ ಅಭಿ ಒಳ್ಳೆ ಲೀಡರ್ನ ಆಯ್ಕೆ ಮಾಡ್ಬೇಕು ಸರ್.
ಲೀಡರ್ನ ಆಯ್ಕೆ ಮಾಡಿ ಅಂತೀರ.
ಅದನ್ನೇ ಏ ಜನ ಏನಾಗೋಗಿದೆ ಸರ್, ಒಂಥರ ಇದಾಗೋಗ್ಬಿಟ್ಟು ಏ ಅವ್ರು ಅದ್ ಮಾಡ್ತಿಲ್ಲ, ಇದಾಗಿಲ್ಲ, ಅವ್ರು ಅದ್ ಮಾಡ್ತಿಲ್ಲ, ಇದ್ ಮಾಡ್ತಿಲ್ಲ.
ಮೈಂಡ್ ಅಪ್ಸೆಟ್ ಆಗ್ಬಿಟ್ಟಿದೆ. ಎಸ್ ಎಸ್ ಕರೆಕ್ಟ್, ಗೊತ್ತಾಯ್ತು ಗೊತ್ತಾಯ್ತು,
ಸರ್ ಫಸ್ಟು ನಾವು ಯೋಚನೆ ಮಾಡ್ಬೇಕಾಗಿರೋದ್ರ ಬಗ್ಗೆ ಯಾವ ವ್ಯಕ್ತಿ ಏನ್ ಮಾಡ್ತಾರೆ ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡ್ರೆ ಮಾಡಿದ್ರೆ ಆ ದೇಶ ತುಂಬಾ ಚೆನ್ನಾಗಿರ್ತದೆ ಸರ್.
ಕರೆಕ್ಟ್ ಮಾಡಿ. ಚೆನ್ನಾಗಿರುತ್ತೆ ಅಂತೀರಾ?
ಜಾತಿ ಭೇದ ಭಾವ ಬೇಡ.
ಬೇಡ ಅಂತೀರಾ?
ಒಳ್ಳೆ ಯಾ- ಯಾರು ಇಲ್ಲಿ ಜಾತಿ ಭೇದ ಭಾವ ನೋಡ್ತಿಲ್ಲ. ಇಲ್ಲಿ ಜನದ ಮೈಂಡ್ ಸೆಟ್ಟಿಗೆ ಜನ ಏನ್ ಮಾಡ್ತಾರೆ?
ಮಾಡಬಾರ್ದು, ಮಾಡಬಾರ್ದು ಸರ್. ಅದು ಯಾರೇ ರಾಜಕೀಯದವರಾಗಲಿ ನಾವು ಕೂಡ ಹೇಳೋದಾದೆ, ಮಾಡಬಾರ್ದು.
ಹಾ, ಆಬ್ವಿಯಸ್ಲಿ ಅದು ಮಾಡಬಾರ್ದು.
ಜಾತಿ ಭಾಷೆ ಗೀಷೆಗಳು ಯಾರು ಮಾಡಬಾರ್ದು. We are Indians, ನಾವು ಭಾರತದ ಪ್ರಜೆ.
We are Indian sir. Sir, Bharat Hindu Muslim Christian sir, ಯಾರು ಮಾಡ್ತಾರೆ? ಅವ್ರವ್ರು ಮಾಡ್ತಾವ್ರೆ ಸರ್.
ಬೇಡ ಬೇಡ ಸರ್, ಮಾಡಬೇಡಿ, ಮಾಡಬಾರ್ದು.
ಯಾರು ಮಾಡಬಾರ್ದು ಸರ್. ಅದು ಎಲ್ಲ ಒಂದೇ.
ಇದು ನಾವು ಒಪ್ಪಲ್ಲ ಸರ್. ಹೌದು, ಖಂಡಿತ ಸರ್.
ಈಗ ನನಗೂ ಮುಸ್ಲಿಂ ಫ್ರೆಂಡ್ಸ್ ಇದ್ದಾರೆ, ನನಗೂ ಕ್ರಿಶ್ಚಿಯನ್ ಫ್ರೆಂಡ್ಸ್ ಇದ್ದಾರೆ.
ಹೌದು, ಇದ್ದಾರೆ ಇದ್ದಾರೆ, ನನಗೂ ಇದ್ದಾರೆ, ನನಗೂ ಇದ್ದಾರೆ, ಖಂಡಿತ ಖಂಡಿತ ಸರ್.
ನಾವ್ ಯಾರು ಹಂಗಿಲ್ಲಲ್ಲ ಸರ್. ಮಾಡಬಾರ್ದು.
ಇರೋದು ಎರಡೇ ಜಾತಿ, ಒಂದು ಹೆಣ್ಣು ಜಾತಿ, ಒಂದು ಗಂಡು ಜಾತಿ.
ಅಷ್ಟೇ. ಒಳ್ಳೇದು ಕೆಟ್ಟದ್ದು ಎರಡೇ. ಆ ಒಳ್ಳೇದ್ ಮಾಡಿದ್ರೆ ಅವ್ನು ಒಳ್ಳೆ ಜಾತಿ, ಕೆಟ್ಟದ್ ಮಾಡಿದ್ರೆ ಅವ್ನು ಕೆಟ್ಟ ಜಾತಿ.
ಎಸ್ ಎಸ್ ಎಸ್, ಹೌದು ಸರ್.
ಅದ್ ಬಿಟ್ರೆ ಬೇರೆ ಏನೂ ಇಲ್ಲ ಸರ್.
ಓಕೆ ಸರ್, ಈಗ ನಿಮ್ಗೆ ಇನ್ನೊಂದು ಕೇಳ್ತೀನಿ, ವೋಟ್ ಹಾಕಿದ್ದೀರಾ?
ಹೇಳಿ.
ತೋರಿಸಿ ಬೆರಳು.
ಹಾಕಿದ್ದೀವಿ ಸರ್, ಹಾಕಿದ್ದೀವಿ.
ಓ ಸೂಪರ್. ಓಕೆ ನೋಡಿ, ಬೆಂಗಳೂರಲ್ಲಿ ಬರೀ ಫಿಫ್ಟಿ ಪರ್ಸೆಂಟ್ ಬಂದಿದೆ ಅಂತೆ ವೋಟು.
ಹಾಂ, ಓಕೆ.
ಸುಮಾರು ಜನ ವೋಟ್ ಹಾಕಿಲ್ಲ. ಸೊ ವೋಟ್ ಹಾಕಿಲ್ಲ ಅಂದ್ರೆ ಏನಾಗ್ಬೋದು ಅನ್ಸುತ್ತೆ ನಿಮಗೆ?
ವೋಟ್ ಹಾಕಬೇಕು ಸರ್, ಎಲ್ಲರೂ ಹಕ್ಕು ಅಲ್ವಾ, ವೋಟ್ ಹಾಕಬೇಕು.
ಹೌದು, ಹಾಕಬೇಕು. ಹಾಕ್ದಿರೋರ್ಗೆ ಏನು ಹೇಳ್ತೀರಾ? ವೋಟ್ ಹಾಕ್ದಿರೋರ್ಗೆ, ವೋಟ್ ಹಾಕಿಲ್ಲಲ್ಲ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಸರ್, ಟೈಮ್ ಮಾಡಿಕೊಂಡು ಹೋಗಿ ಹಾಕಿ ಅಂತ ಹೇಳ್ತೀನಿ.
ರಜಾ ಕೊಟ್ಟಿದ್ದಾರೆ, ಆದ್ರೂ ಅವ್ರೆಲ್ಲ ಟ್ರಿಪ್ ಹೋಗ್ಬಿಟ್ಟಿದಾರಂತೆ ಸುಮಾರು ಜನ.
ಹೌದು. ಓ,
ಸೊ ಇದಕ್ಕೆ ಏನು ಹೇಳ್ತೀರಾ? ರಜಾ ಕೊಟ್ಟಿರೋದು ಟ್ರಿಪ್ಗೆ ಹೋಗಾಕ, ವೋಟ್ ಹಾಕಕ್ಕ ಅಲ್ವಾ?
ವೋಟ್ ಹಾಕ್ಬೇಕಲ್ಲ ಸರ್, ಅವ್ರ ಹಕ್ಕು, ಅವ್ರನ್ನ ಮರ್ ಮರೆತ್ರೆ ಹೇಗೆ? ಅವ್ರ ಹಕ್ಕು, ಅವರು ಹಾಕಬೇಕು ವೋಟು. ಜನನ ಯಾರು ಚೆನ್ನಾಗಿ ಮಾಡ್ತಾರೆ ಅವ್ರಿಗೆ ವೋಟ್ ಹಾಕ್ಲೇಬೇಕು.
ವೋಟ್ ಹಾಕ್ಬೇಕು. ಲೀಡ್ರ್ ಯಾರು ಚೆನ್ನಾಗಿರ್ತಾರೋ ಅವ್ರಿಗೆ ವೋಟ್ ಹಾಕ್ಬೇಕು.
ಹೌದು ಹೌದು.
ಸೊ ಅವರೆಲ್ಲ ಟ್ರಿಪ್ ಹೋಗ್ಬಿಟ್ಟಿದಾರಲ್ಲ, ಅವ್ರಿಗೇನು ಹೇಳ್ತೀರಾ?
ಗೊತ್ತಿಲ್ಲ ಸರ್.
ಏನು ಹೇಳ್ತೀರಾ ಅವ್ರಿಗೆ, ಟ್ರಿಪ್ ಹೋದವ್ರಿಗೆ? ಅವ್ರು ಮಾಡಿರೋ ತಪ್ಪ ಸರಿನಾ?
ತಪ್ಪು ಸರ್.
ತಪ್ಪಲ್ವಾ?
ಸರ್ ಹಾಕಿಲ್ಲ ಇನ್ನು. ನಮ್ದು ಉತ್ತರ ಕನ್ನಡ ಸಿರ್ಸಿಯಲ್ಲಿ ಓಟ್ ಹಾಕೋದು ಏಳನೇ ತಾರೀಕಿಗಿದೆ.
ಓಕೆ, ಉತ್ತರ ಏಳನೇ ತಾರೀಕಿದೆ.
ಹಾಂ ಹೌದು.
ಸೂಪರ್ ಸರ್. ಸರ್ ಈಗ ಫಿಫ್ಟಿ ಪರ್ಸೆಂಟ್ ಆಗಿದೆ ಬೆಂಗಳೂರಲ್ಲಿ, ಸುಮಾರು ಜನ ವೋಟ್ ಹಾಕಿಲ್ಲ. ಸೊ ಇವ್ರಿಗೆ ಏನು ಹೇಳ್ತೀರಾ ವೋಟ್ ಹಾಕಿಲ್ಲ ಅಂದ್ರೆ?
ವೋಟ್ ಹಾಕಿಲ್ಲ ಅಂದ್ರೆ ಸರ್ ಒಂಥರ ಲಾಸು ಹೌದು, ಮತ್ತು ವೇಸ್ಟ್ ಬಾಡಿಗಳು ಸರ್, ವೇಸ್ಟ್ ಬಾಡಿಗಳು.
ನಿಜ ನಿಜ, ಖಂಡಿತ
ಯಾಕಂದ್ರೆ ಒಂದು ನಾಯಕನನ್ನು ಆರಿಸ್ಕೋಬೇಕಂದ್ರೆ ಎಷ್ಟು ಕಷ್ಟ ಇದೆ ಏನೋ ಅದು ಗೊತ್ತಿರುತ್ತೆ ಜನರಿಗೆ.
ಹ್ಞೂ
ಯಾಕಂದ್ರೆ ಒಂದೊಂದು ಓಟಿಂದ ಸೋತ್ರೆ ಅದು ದೇಶಕ್ಕೆ ಒಳ್ಳೇದಲ್ಲ.
ಕರೆಕ್ಟು. ಎಷ್ಟೋ ಜನ ಎಷ್ಟೋ ಸಾವಿರ ವೋಟ್ ಬಂದು ಒಂದು ವೋಟಿಂದ ಸೋತವರಿದ್ದಾರೆ ಅಲ್ವಾ? ಸೊ ಅದೊಂದು ಹಾಂ
ಹೌದು, ಒಂದೇ ಒಂದು ಓಟಿಂದ ಸೋತವ್ರು ಇದ್ದಾರೆ, ಅದು ಒಳ್ಳೆ ನಾಯಕನನ್ನೇ ಕಳ್ಕೊಂಡವರು ಇದ್ದಾರೆ.
ಕಳ್ಕೊಂಡಿದ್ದಾರೆ.
ಆ ಥರ ಇದೆ ಸರ್ ಈಗ ಪರಿಸ್ಥಿತಿ.
ಸೊ ಅಂದ್ರೆ ನಾವು ಒಳ್ಳೆ ನಾಯಕನ ನೋಡಿ ಹಾಕ್ಬೇಕು ಅಂತೀರಿ ಓಟು ಅಲ್ವಾ?
ಹೌದು ಸರ್, ಹೌದು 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 ಸರ್,
ಕರೆಕ್ಟ್ ಅಲ್ವಾ? ಕರೆಕ್ಟ್ ಅಲ್ವಾ? ಸೊ ವೋಟ್ ಅನ್ನೋದೇ ಅದ್ರಗೋಸ್ಕರ. ಅವಾಗ ನಿಮ್ಗೆ ಅಧಿಕಾರ ಇರುತ್ತೆ ಹೋಗಿ ಕೇಳಕ್ಕೆ, ನಾವು ವೋಟ್ ಹಾಕಿದೀವಿ, ನೀವು ಈ ಥರ ಮಾಡಿಲ್ಲ ಅಂತ ಅಲ್ವಾ?
ಹೌದು ಹೌದು. ಮತ್ತು ಇನ್ನೊಂದು ವಿಷಯ ಏನಂದ್ರೆ, ಈಗ ಸುಮ್ ಸುಮ್ಮನೆ ಫ್ರೀ ಫ್ರೀ ಅಂತ ಏನೇನೋ ಹೇಳ್ತಾ ಇದ್ದಾರೆ.
ಹಾಂ
ಫ್ರೀ ಅಂತೇನೋ ಸ್ಟಾರ್ಟಿಂಗ್ ಕೊಡ್ಬೋದು, ಲಾಸ್ಟಿಗೆ ಜನರ ಹತ್ರನೇ ಕಿತ್ತು ತಿನ್ಬಿಡ್ತಾರೆ.
ಹಾಂ
ಅದಕ್ಕೆ ಕರೆಕ್ಟಾಗಿ ನೋಡಿ ಓಟ್ ಹಾಕಿ ಅಷ್ಟೇ.
ವೋಟ್ ಹಾಕೊಂತೀರಾ?
ಹೌದು.
ಓಕೆ ಸರ್, ಏನು ಮಾಡ್ತಾ ಇದ್ದೀರಾ ತಾವು?
Hotel manager.
ಓ, ಹೋಟ್ಲ್ ಮ್ಯಾನೇಜರಾ? ಓಕೆ, ಖುಷಿ ಆಯ್ತು ಬಿಡಿ ಸರ್. ಓಕೆ, ವೋಟ್ ಹಾಕಿದ್ರಾ?
ವೋಟ್ ಹಾಕಿ ಹೋಗ್ಬೇಕು ನಮ್ದು ಮೇಗೆ ಆರಕ್ಕೆ.
ಓ, ಮೇಯರಾ? ಸರ್, ಈಗ ಬರೀ ಬೆಂಗಳೂರಲ್ಲಿ ಫಿಫ್ಟಿ ಪರ್ಸೆಂಟ್ ಆಗಿದೆ ಅಂತೆ ವೋಟು, ಸುಮಾರು ಜನ ವೋಟ್ ಹಾಕಿಲ್ಲ. ಸೊ ಇವ್ರಿಗೆ ಏನು ಹೇಳ್ತೀರಾ ಸರ್ ನೀವು?
ಏನು ಹೇಳೋದು, ಎಲ್ಲ ಆಲ್ಮೋಸ್ಟ್ ಯೂತೇ ಯಾರೂ ಹಾಕ್ಸ್ತಲ್ಲ ಅನ್ಸುತ್ತೆ.
ಆಗ್ತಾ ಇಲ್ಲ ಅನ್ಸುತ್ತಾ? ಯಾಕೆ ಸರ್ ಹಿಂಗೆ ಯಾಕೆ ಯಾಕೆ ನಿಮ್ಗೆ ಹೇಳ್ತೀರಾ?
ಏ ಎಲ್ಲ ವೀಕೆಂಡ್ ಬಂತು, ಎಲ್ಲ ಪಾರ್ಟಿ ಅದು ಇದು ಅನ್ಕೊಂಡು ಗೋವಾ ಅಲ್ಲಿ ಇಲ್ಲಿ ಟ್ರಿಪ್ ಹೋಗಿರ್ತಾರೆ ಅಷ್ಟೇ.
ಓ ಥರ ಅವ್ರಿಗೆ ರಜಾ ಕೊಟ್ಟಿರೋದು ವೋಟ್ ಹಾಕಕ್ಕೆ,
ರಜೆ ಕೊಟ್ಟು ಓಟ್ ಹಾಕಕ್ಕೆ ರಜೆ ಕೊಟ್ಟರೆ ಇವರೆಲ್ಲ ಟ್ರಿಪ್ ಮಾಡ್ತಾವ್ರು ಅಷ್ಟೇ.
ಟ್ರಿಪ್ ಮಾಡ್ತಾವ್ರೆ ನೋಡಿ. ಹಿಂಗಾಗಿದೆ ನಮ್ಮ ಬೆಂಗಳೂರು ಸಿಟಿಲಿ. ಸುಮಾರು ಜನ ಅಲ್ಲೂ ಹೇಳಿದ್ರು ನಮಗೆ, ಸ್ವಲ್ಪ ಜನ ಹೇಳಿದ್ರು ಸರ್, ರಜಾ ಕೊಟ್ರೆ ಎಲ್ಲ ಊರುಗಳಿಗೆ ಹೋಗ್ಬಿಟ್ಟಿದಾರಂತೆ, ಮೂರು ದಿವಸ ರಜಾ ಇದೆ ಅಂದ್ಬಿಟ್ಟು. ಸೊ ವೋಟ್ ಹಾಕಿಲ್ಲ ಅಂದ್ರೆ ಏನ್ ಏನ್ ತೊಂದರೆ ಆಗ್ಬೋದು ಸರ್?
ಇಲ್ಲಾಂದ್ರೆ ಏನು ತೊಂದರೆ ಆಗುತ್ತೆ, ನಮ್ಗೆ ಯಾರು ಬೇಕೋ ಅವ್ರನ್ನ ಆಯ್ಕೆ ಮಾಡ್ಕೊಳಕ್ ಆಗಲ್ಲ.
ಒಳ್ಳೆ ಲೀಡರ್ ಬರಲ್ಲ,
ಏನೋ ಒಂದು ಒಳ್ಳೆ ಲೀಡ್ರು ಬರಲ್ಲ ಅಷ್ಟೇ, ವೇಸ್ಟ್ ಆಗುತ್ತೆ,
ಸೊ ವೇಸ್ಟ್ ಆಗತ್ತೆ ಅಂತೀರಾ? ಸೊ ವೋಟ್ ಹಾಕೊಂಡು ಏನ್ ಹೇಳ್ತೀರಾ ಸರ್? ವೋಟ್ ಹಾಕ್ದಿರೋರ್ಗೆ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ವೇಸ್ಟು ಅಂತ ಅಷ್ಟೇ.
ವೇಸ್ಟು ಅಂತೀರಾ ಅವ್ರಿಗೆ?
ಹಾಂ.
ಸರಿ, ಪೂಜೆ ಮಾಡಕ್ ಹೋಗಿದ್ರಾ? ಹಾ, ವರ್ಕ್ ಹೋಗಿದ್ರಾ?
ಇಲ್ಲ, ವರ್ಕ್ ಹೋಗಿದೆ. ಹಾ.
ಓಕೆ, ನೀವು ಹಾಕಿದ್ರ ಓಟು?
ಇಲ್ಲ, ನಮ್ದು ಮಂಗ್ಳೂರೇ.
ಯಾಕೆ ಸರಿಯಾಗಿ ಸಿಕ್ಕಾಕೊಂಡ್ಬಿಟ್ಟಿದ್ದೀರಾ? ಇಬ್ರು ಮಂಗಳೂರೇ, ಅದಕ್ಕೆ ಹೋಗೇ ಇಲ್ವಾ?
ಹಾ. ಇಲ್ಲ, ಒಂದೇ ದಿವ್ಸ ರಜೆ ಕೊಟ್ಟಿರೋದು.
ನೋಡಿ, ಹಾ, ಒಂದೇ ದಿವಸ ಆಗೋದಿಲ್ಲ.
ಒಂದೇ ದಿವ್ಸ ರಜೆ ಕೊಟ್ಟು.
ಸೊ ಇವತ್ತು ಹೋಗಿ ಮತ್ತೆ ಬೆಳಿಗ್ಗೆ ಓಟ್ ಹಾಕಿ ಮತ್ತೆ ರಾತ್ರಿ ಹತ್ಬಿಡ್ಬೇಕು ಬಸ್ಸು, ಕಷ್ಟ ಆಗ್ತಾ ಇದೆ ಅಂತನಾ?
ಹಾ ಹಾ.
ನೋಡಿ, ಅದಕ್ಕೆ ದಯವಿಟ್ಟು ಸೊ ನಾವು ಗೌರ್ಮೆಂಟ್ ಸರ್ಕಾರಕ್ಕೆ ಹೇಳೋದು ಇಷ್ಟೇ, ಪಾಪ ಈ ತರ ಹೊರಗಡೆಯಿಂದ ಬಂದಿರೋರ್ಗೆ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಬೇಕು. ನೋಡಿ, ಪಾಪ ಟ್ರಾವೆಲ್ ಮಾಡಿ ಒಂದೇ ದಿವಸ ರಜಾ ಕೊಡ್ತಾರೆ, ಮತ್ತೆ ಓಟ್ ಹಾಕಿ ವಾಪಸ್ ಬನ್ನಿ, ಈ ತರ ಆಗತ್ತೆ, ಕಷ್ಟ ಆಗತ್ತೆ. ನೋಡಿ, ಓಟ್ ನಿಮ್ಗೆ ಲಾಸು. ಸೊ ಅದ್ರಗೋಸ್ಕರ ಎಲೆಕ್ಷನ್ ನಡೆಯೋಕೆ ಮುಂಚೆ ಯೋಚನೆ ಮಾಡಿ ಏನಾದ್ರೂ ಒಂದು ನಿರ್ಧಾರ ಮಾಡಿ ದಯವಿಟ್ಟು. ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕು ಪ್ರತಿಯೊಬ್ರು ಅಲ್ವಾ?
ಹೌದೌದು.
Thank you ರೀ. ಟಿಫನ್ ಮಾಡಿದ್ರಾ?
ಹಾ.
ಯಾಕೆ ಮೆಲ್ಲಗ್ ಮಾತಾಡ್ತೀರಲ್ಲ? ಟಿಫನ್ ಮಾಡಿದ್ರೋ ಇಲ್ಲ? ಏನ್ ತಿಂದ್ರಿ?
ಮಾಡ್ತೇವೆ ಮಾಡ್ತೇವೆ. ಹಾ, ದೋಸೆ.
ದೋಸೆನಾ?
ಹಾ.
ಹೌದು, ತಿರುಗ್ತಾ ಇದೆ, ಅದಕ್ಕೆ ಮೆಲ್ಲಗ್ ಮಾತಾಡ್ತಾ ಇದ್ದೀರಾ. ಓಕೆ, ಹೊರ್ಟ್ ಬನ್ನಿ, ಪರವಾಗಿಲ್ಲ.
ಓಕೆ.
ನಾವು ಶೇಷಾದ್ರಿಪುರಂ.
ಶೇಷಾದ್ರಿಪುರಮಾ? ಓಕೆ, ನೀನೇ ಎಲೆಕ್ಷನ್ ಆಯ್ತಲ್ವಾ, ವೋಟ್ ವೋಟ್ ಮಾಡಿದ್ರಾ?
ಹಾಂ ಹಾಂ ಮಾಡಿದಾಯ್ತು.
ತೋರಿಸಿ ಸರ್, ಬೆಳ್ ತೋರಿಸಿ. Yes, super. So ಇದನ್ನೇ ಇದ್ರ ಬಗ್ಗೆನೇ ನಾವು ಮಾಡ್ತಾ ಇರೋದು.
ಓಕೆ.
ಸೊ ಯಾಕಂದ್ರೆ ಸುಮಾರು ಜನ ನೋಡಿ ವೋಟ್ ಹಾಕಿಲ್ಲ, ರಜಾ ಸಿಕ್ಕಿಲ್ಲ ಅಂತ, ಸೊ ಆತರ ಇದಾಗಿದೆ.
ಹಾಂ,
ಸೊ ವೋಟ್ ಏನಕ್ಕೆ ಹಾಕ್ಬೇಕು ಸರ್ ನಾವು?
ವೋಟ್ ಏನಕ್ಕೆ ಹಾಕ್ಬೇಕು ಅಂದರೆ ಅದು ಅದು ನಮ್ಮ ಜವಾಬ್ದಾರಿ. ಅದು ಜವಾಬ್ದಾರಿ ನಮ್ಮದು ನಮ್ಮದು ರೆಸ್ಪಾನ್ಸಿಬಿಲಿಟಿ ನಮ್ಮದು.
ಜವಾಬ್ದಾರಿ. ಸೊ ರಜಾ
ಮುಂದಿನ ಮುಂದಿನ ಯಾರು ಇವರು ಲೀಡರ್ ಬರ್ತಾರೋ ಅದು ಅದು ನೆಕ್ಸ್ಟ್ ನೆಕ್ಸ್ಟ್ ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಕೊಟ್ಟಂಗೆ ಆಗುತ್ತೆ. ನೆಕ್ಸ್ಟ್ ಅವರು ನೆಕ್ಸ್ಟ್ ಅವರು ಏನಪ್ಪ ಅಂತ ಹೇಳಿದ್ರೆ ನಾವು ಏನು ಮಾಡ್ಬೋದು ಅಂತ ಬರುತ್ತದು. ನಮಗೆ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅನ್ನೋದು ಮುಖ್ಯ ಅಲ್ಲ.
ವೋಟ್ ಮುಖ್ಯ, ನಮ್ದು ಅಧಿಕಾರ ಇದೆ, ಹಾಕ್ಬೇಕು.
ಮೊದಲಾಗಿ ನಮ್ಮದು ವೋಟ್ ಮುಖ್ಯ.
ಹೌದು,
ಆ ವೋಟ್ ಮುಖ್ಯ. ಮೊದಲನಾಗಿ ನಮ್ಮ ನಮ್ದು ಆರಿಸೋದು ಜವಾಬ್ದಾರಿ ನಮ್ಮದು ಸಿಟಿಸನ್ದು. ಸೊ ಅದಕ್ಕೋಸ್ಕರ ವೋಟ್ ಹಾಕ್ಬೇಕು. ನಾನಂತೂ ವೋಟ್ ಹಾಕಿದ್ದೀನಿ ಅಷ್ಟೇ.
Thank you sir. ಅದನ್ನೇ ತಿಳ್ಕೊಬೇಕಂತಾನೆ ಬಂದಿರೋದು. ಕೆಲವು ಜನ ಪಾಪ ರಜಾ ಸಿಕ್ಕಿಲ್ಲ ಅಂತ ಹಾಕಿಲ್ಲ, ಕೆಲವ್ರು ಹಾಕಕ್ಕೆ ಹೋಗಿಲ್ಲ. ಸೊ ಹಿಂಗಾಗಿದೆ.
ಆಯಿತು.
ಬ್ಯಾಂಗ್ಳೂರಲ್ಲಿ ಫಿಫ್ಟಿ ಪರ್ಸೆಂಟ್ ಏನೋ ಆಗಿದೆ ಅಂತ ಸೊ ಮೆಸೇಜ್ ಇದೆ. ಅದಕ್ಕೆ ಏನ್ ಮಾಡ್ತಾ ಇದ್ದೀರಾ ಪೂರ್ವ ಅವರೇ?
ವರ್ಕ್ ಮಾಡ್ತಾ ಇದ್ದೀನಿ.
ವರ್ಕ್ ಮಾಡ್ತಾ ಇದ್ದೀರಾ? ಓಟ್ ಹಾಕಿದ್ರ ನಿನ್ನೆ? ವೋಟ್ ಹಾಕಿದ್ರ ನಿನ್ನೆ?
ಹೌದು, ಹಾಕಿದ್ವಿ.
ತೋರಿಸಿ, ಬೆಲ್ ತೋರಿಸಿ. ಯಾಕೆ ಹಾಕಿಲ್ಲ
ಸರ್? ನಮ್ಮೂರು ಮಂಗ್ಳೂರು, ಇಲ್ಲಿಂದ ಮಂಗ್ಳೂರಿಗೆ ಹೋಗಕ್ಕೆ ದೂರ ಆಗುತ್ತೆ.
ರೀ? ಏನ್ರಿ ನೀವು ವೋಟ್ ವೇಸ್ಟ್ ಮಾಡ್ಬಿಟ್ಟಿದ್ದೀರಲ್ರಿ. ನಾವು ಅದನ್ನೇ ಚೆಕ್ ಮಾಡ್ಕೊಂಡ್ ಬರ್ತಾ ಇದೀವಿ ಎಲ್ರಿಗೂ. ಯಾಕೆ ಹಾಕಿಲ್ಲ? ನಿಮ್ಗೆ ರಜಾ ಕೊಟ್ಟಿಲ್ವಾ?
ರಜೆ ಕೊಟ್ಟಿದ್ರು ಒಂದಿನ ರಜೆಯಲ್ಲಿ.
ಮತ್ತೆ ಎಂತದ, ನೀವು ಹೋಗಿ ಬರ್ಬೇಕಲ್ವಾ? ಮತ್ತೆ
ಆ, ಹೋಗ್ಲಿಕ್ಕೆ ಕಷ್ಟ ಆಯ್ತದು.
ಕಷ್ಟ ಆಯ್ತಾ? ಮತ್ತೆ ವೋಟ್ ವೇಸ್ಟ್ ಆಗೋಯ್ತಲ್ಲ, ಎಂತದು ನೀವು ಹಿಂಗ ಮಾಡಿದ್ರೆ ಹೆಂಗೆ? ಪಾಪ ನಿಮ್ಮನ್ನು ನಂಬ್ಕೊಂಡಿರೋ ಪಕ್ಷದವ್ರ ಗತಿ ಏನು ಅಲ್ವೇ? ಏನ್ ಮಾಡ್ತೀರಿ ಮತ್ತೀಗ ನೆಕ್ಸ್ಟ್ ಮುಂದಿಂದು? ಒಂದು ಪತ್ರ ಬರ್ದಾಕ್ಬಿಡಿ, ಲೆಟ್ರು.
ಹಾ.
ಬರಕ್ಕಾಗ್ಲಿಲ್ಲ, ರಜೆ ಇರ್ಲಿಲ್ಲ, ಅದಕ್ಕೆ ಹಾಕ್ಲಿಲ್ಲ, ಬೇಜಾರ್ ಮಾಡ್ಕೊಬಿಡಿ ಇಬ್ರು ಅಂತ, ಆಯ್ತಾ? ಆ ಅಯ್ಯೋ ವೇಸ್ಟ್ ಮಾಡ್ಬಿಟ್ರಲ್ರಿ ಅಪೂರ್ವ ಅವ್ರು, ಯಾಕ್ರಿ?
ಆಯ್ತು.
ಸರಿ, ನೆಕ್ಸ್ಟ್ ಹಾಕಿ ಮಿಸ್ ಮಾಡಬೇಡಿ ಆಯ್ತಾ? ವೋಟ್ ಹಾಕ್ಬೇಕು ಯಾವಾಗ್ಲೂ, ಎಷ್ಟೇ ಕಷ್ಟ ಆಗ್ಲಿ, ಬಟ್ ವೋಟ್ ಮಾತ್ರ ಮಿಸ್ ಮಾಡಬಾರ್ದು ಯಾವಾಗ್ಲೂ.
ಆಯ್ತು.
ಕರೆಕ್ಟ್. ಮಂಗಳೂರು ದೂರ ಇದೆ ಪಾಪ, ನೀವೆಲ್ಲ ಅಪ್ ಅಂಡ್ ಡೌನ್ ಹೋಗ್ಬೇಕು ಬರಬೇಕು ಅಲ್ವಾ?
ಹೌದು.
ಆನ್ಲೈನ್ ಏನು ನಿಮ್ಗೇನಿಲ್ವಾ? ಅದು ಆನ್ಲೈನ್ ಏನ್ ಮಾಡೋಕ್ಕಾಗಲ್ವಾ? ಆಗೋದಿಲ್ವಾ? ಯಾಕೆ ನಿಮ್ಗೆ ಗೊತ್ತಿಲ್ವಾ?
ಗೊತ್ತಿಲ್ಲ.
ಸರಿ, ಪರವಾಗಿಲ್ಲ, ನೆಕ್ಸ್ಟ್ ಗೊತ್ತು ಮಾಡ್ಕೊಳ್ಳಿ ಆಯ್ತಾ?
ವೋಟ್ ಹಾಕಿದ್ವಿ ಸರ್, ಹಾಕಿದ್ವಿ ಸರ್.
ನಿನ್ನೆ ತೋರಿಸಿ.
ಹಾಕಿಲ್ಲ ಸರ್.
ಯಾಕೆ
ಸರ್ ನಿಮ್ಮದು ಮದುವೆ ಏನಕ್ಕೆ ಸರ್?
ಮದುವೆ ಏ ಇನ್ನೂ ಇಲ್ವಾ?
ನಾವು ಫಸ್ಟ್ ಕೆಲಸ ಬೇಡವಾ ಸರ್ ಫಸ್ಟು?
ಕೆಲಸ ಬೇಕಾ?
ವೋಟ್ ಹಾಕಿಲ್ಲ ಅಂದ್ರೆ ನಮ್ ಸೊಸೈಟಿನೇ ನಾವೇ ಹಾಳ್ ಮಾಡ್ಕೊಂಡಂಗ್ ಆಗುತ್ತೆ.
ಫಸ್ಟು ವೋಟ್ ಮಾಡಿ, ಒಳ್ಳೆಯ ವ್ಯಕ್ತಿನ ಆಯ್ಕೆ ಮಾಡಿ.
Correct. How is my English? Last week ಹಾಕಿದ್ದು ಇಷ್ಟು ಬೇಗ ಹೋಗಕ್ಕೆ ಹೆಂಗೆ? ಸರ್ಪ್ ನೀರ್ ಹಾಕ ಸರ್ಪ್ ನೀರಲ್ಲಿ ಹಾಕಿ ತೊಳೆದ್ರ?